ಚಾಮರಾಜನಗರದ ಅಂಬೇಡ್ಕರ್ ಭವನದಲ್ಲಿ ಒಳ ಮೀಸಲಾತಿ ಕುರಿತು ನಡೆದ ಬಲಗೈ ಸಮುದಾಯದ ಮುಖಂಡರ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ದಲಿತ ಮಹಾಸಭಾ ರಾಜ್ಯ ಉಪಾಧ್ಯಕ್ಷ ವೆಂಕಟರಮಣಸ್ವಾಮಿ ಅವರು, ಚಾಮರಾಜನಗರ ಜಿಲ್ಲೆಯಲ್ಲಿ ಬಲಗೈ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದು, ಜಾತಿ ಗಣತಿ ಸಂದರ್ಭದಲ್ಲಿ ಮನೆ ಮನೆಗೆ ಬರುವ ವೇಳೆ ಸಮುದಾಯದವರು ಹೊಳೆಯ ಎಂಬ ಹೆಸರನ್ನು ಬಳಸುವ ಮೂಲಕ ಸಮರ್ಪಕ ಒಳ ಮೀಸಲಾತಿ ಜಾರಿಗೆ ಸಹಕರಿಸಬೇಕೆಂದು ಮನವಿ ಮಾಡಿದರು. ರಾಜ್ಯದಲ್ಲಿ ನಡೆಯುತ್ತಿರುವ ಒಳ ಮೀಸಲಾತಿ ಜಾತಿ ಗಣತಿಯಲ್ಲಿ ಎಡಗೈ ಮತ್ತು ಬಲಗೈ ಸಮಾಜದ ನಡುವೆ ಆಂತರಿಕ ಭಿನ್ನಾಭಿಪ್ರಾಯಗಳು ಉಂಟಾಗಿವೆ. ಈ ಸಮಸ್ಯೆ ಬಗೆಹರಿಸಲು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ವರದಿ ಸಂಗ್ರಹಿಸಲು ಕಾಲಾವಕಾಶ ಕೇಳುತ್ತಿದ್ದಾರೆ. ಆದರೆ ಸರ್ಕಾರ ಅವಕಾಶ ನೀಡುತ್ತಿಲ್ಲ. ಇದರಿಂದ ಆದಿ ಕರ್ನಾಟಕ ಸಮಾಜಕ್ಕೆ ಸೇರಿರುವ ಉಪ ಪಂಗಡಗಳಿಗೆ ಅನ್ಯಾಯ ಉಂಟಾಗುತ್ತಿದೆ. ಹೀಗಾಗಿ ಸರ್ಕಾರ ಪುನರ್ ಸರ್ವೆ ಮಾಡಿಸಬೇಕು, ಕಾಲಾವಕಾಶ ನೀಡಬೇಕು. ಅಂಬೇಡ್ಕರ್ ನೀಡಿರುವ ಮೀಸಲಾತಿ ಸಮರ್ಪಕವಾಗಿ ಎಲ್ಲ ಸಮುದಾಯಗಳಿಗೂ ಸಿಗುವಂತೆ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ಬೇರೆಯವ್ರಿಗೆ ಅದರಿಂದ ಅವರು ಯಾರು ಬೋವಿ ಬರ್ಮಾ ಕೊಟ್ಟ ಅವರೊಂದು 28 ಜನ MLA ಆಗಿದ್ದಾರೆ. ಇವರು 10, ಅವ್ರಾದ್ರೆ 18 ಇದ್ರು, ನಾವು 18 ಇದ್ರು. ಅವ್ರು 6 ಬಂದು ಇಳಿದವರು, ನಾವು 8ಕ್ಕೆ ಇಳಿದವರು. ಅವ್ರು ಅರ್ಥ ಮಾಡ್ಕೋಬೇಕು. ನೀವು ಕಳೆದ ನಾವು ಸುಮ್ಮನೆ ಕೂತಿರಕ್ಕಾಗಲ್ಲ. ನೀವು ಬನ್ನಿ ಕಾಂಪ್ರಮೈಸ್ಗೆ, ಸಮೀಕ್ಷೆ ಆಗ್ಲಿ, ಒಳ್ಳೆ ಸಮೀಕ್ಷೆ ಆಗ್ಲಿ. ಸಮೀಕ್ಷೆಯಲ್ಲಿ ನಾವು ಬರ್ತೀವಿ. ಆಗ್ಲೂ ಶುರು ಮಾಡ್ತಾರೆ ಪರ್ವತಾಜು. ಪ್ರತಿ ಸೆನ್ಸಸ್ನಲ್ಲೂ ನಾವೇ ಜಾಸ್ತಿ ಬರ್ತಾ ಇದೀವಿ. ಈಗ ನಮ್ಮ ಹುಡುಗ ಹೇಳ್ದ ಅಂಬೇಡ್ಕರ್ ಫೋಟೋನೇ ಹಾಕಲ್ಲ ಅಂತ. ನಿಮ್ಗೆ ಸಮೀಕ್ಷೆ ಆಗಿ ನಾವು ಗ್ಯಾರಂಟಿ ಜಾಸ್ತಿ ಬಂದ್ಬಿಡ್ತೀವಿ 8-9%. ಆಗ ಇನ್ನೂ ನಮ್ಮನ್ನು ದ್ವೇಷ ಮಾಡಕ್ ಶುರು ಮಾಡ್ಬಿಡ್ತಾರೆ. ಅದಕ್ಕೆ ಹೆದರ್ಬೇಕಾಗಿಲ್ಲ ಯಾರು. ನಮ್ಮ ಸಮುದಾಯ ಏನು ಅಲ್ಪಸಂಖ್ಯಾತರಲ್ಲ, ನಾವು ಬಹಳ ದೊಡ್ಡ ಸಮುದಾಯದ ವಿದ್ಯಾವಂತರಿದ್ದೀವಿ, ಬುದ್ಧಿವಂತರಿದ್ದೀವಿ, ಆರ್ಥಿಕವಾಗಿ ಎಲ್ಲ ಚೆನ್ನಾಗಿ ಸಬಲರಾಗಿದ್ದೀರಿ, ಆಯ್ತಾ? ಆದ್ರೆ ಮಲಗೋಗಿದ್ರಿ, ಇದೇ ಬಂದು ಭಾರಿ ಕಷ್ಟ ಆಗೋದು.
ಈ ಸಂಬಂಧ ಏಪ್ರಿಲ್ 12ರಂದು ಬೆಂಗಳೂರಿನಲ್ಲಿ ನಡೆಯುವ ಸಭೆಗೆ ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ತಿಳಿಸಿದರು. ಒಳ ಮೀಸಲಾತಿ ಜಾತಿ ಗಣತಿ ಸಂಬಂಧಿಸಿ ಬಲಗೈ ಸಮಾಜದವರನ್ನ ಜಾಗೃತಿಗೊಳಿಸಲು ಶೀಘ್ರದಲ್ಲಿಯೇ ಸಹಸ್ರಾರು ಸಂಖ್ಯೆಯಲ್ಲಿ ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲಾಗುವುದು ಎಂದು ತಿಳಿಸಿದರು. Irasavadi Siddappaji, CTV news, Chamarajanagar.